ಅಪ್ಪ ನೀನು ಬೇರೆ ಬೇರೆ ಆದಾಗ ಅಪ್ಪ ನನ್ನ ಮಾತ್ರ ಬಿಟ್ಬಿಟ್ಟು ತಂಗಿನ ಮಾತ್ರ ಯಾಕಮ್ಮ ಕರ್ಕೊಂಡೋದ್ರು? ಅವಳಂದ್ರೆ ಇಷ್ಟನಾ? ಹೀಗೆ ಹಾಸಿನಿ ತುಂಬಾ ಮುಗ್ಧತೆಯಿಂದ ತನ್ನ ತಾಯಿ ಬಳಿ ಕೇಳಿದ್ಲು. ಆಗ ಹಾಸಿನಿಯ ತಾಯಿಯಾದ ಯಶೋಧ, ಅಯ್ಯೋ ಹುಚ್ಚು ಹುಡುಗಿ, ಹಾಗೆಲ್ಲ ಏನೂ ಇಲ್ಲಮ್ಮ. ನೀನು ನನ್ನ ಚಿನ್ನ ಅಲ್ವಾ, ಅದಕ್ಕೆ ನಾನ್ ನಿಮ್ ತಂದೆ ಜೊತೆ ಜಗಳ ಮಾಡಿ ನಿನ್ನ ನಾನೇ ಇಟ್ಕೊಂಡೆ. ಹಾಗೇನಾ ಅಮ್ಮ? ಆದ್ರೆ ಎಲ್ರೂ ಹೇಳ್ತಿದ್ದಾರೆ ತಂದೆ ನನ್ನಿಂದನೇ ನಿನ್ನ ಬಿಟ್ಟು ಹೋಗಿದ್ದು ಅಂತ. ನಿಜ ಹೇಳಮ್ಮ, ನನ್ನಿಂದನೇ ತಂದೆ ನಿನ್ನ ಬಿಟ್ಟು ಹೋಗಿದ್ದ? ನಿಜ ಹೇಳಮ್ಮ. ಯಾರಮ್ಮ ಹಾಗೆ ನಿನ್ ಜೊತೆ ಹೇಳಿದ್ದು? ಯಾರ ಮಾತು ಕೂಡ ನೀನು ಕೇಳ್ಬೇಡ, ಸರಿನಾ? ಆದ್ರೆ ನೀನು ಅಪ್ಪ ಯಾಕಮ್ಮ ಬೇರೆ ಬೇರೆ ಆಗ್ಬಿಟ್ರಿ? ಹೀಗೆ ಮತ್ತೆ ಕೇಳಿದ್ಲು ಹಾಸಿನಿ. ಆಗ ಯಶೋಧನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಸಿನಿ, ನಿನ್ಗೆ ಕಾಲೇಜಿಗೆ ಮೊದ್ಲೇ ಲೇಟಾಗ್ತಾ ಇದೆ. ಅದು ಅಲ್ಲದೆ ಇವತ್ತು ಕಾಲೇಜಿನ ಮೊದಲ ದಿನ. ಮೊದಲ ದಿನನೇ ಹೀಗೆ ತುಂಬಾ ಲೇಟಾಗಿ ಹೋದ್ರೆ ಹೇಗೆ ಹೇಳು? ಹೀಗೆ ಹಾಸಿನಿ ಜೊತೆ ಕೋಪದಿಂದ ಹೇಳಿದ್ಲು. ಹೀಗೆ ಹಾಸಿನಿ ಬೇಗನೆ ಕಾಲೇಜಿಗೆ ಹೋದ್ಲು. ಹೀಗೆ ಯಶೋಧ ಹಾಸಿನಿ ಕಾಲೇಜಿಗೆ ಹೊರಟೋದ್ಮೇಲೆ ತನ್ನ ಹಳೆ ಜೀವನದ ಬಗ್ಗೆ ಆಲೋಚನೆ ಮಾಡ್ಕೊಂಡು ಹಳೆ ಜೀವನಕ್ಕೆ ಮುಳುಗಿದ್ಲು. ರೀ, ನೀವು ಒಂದು ಮಗಳ ಮೇಲೆ ಪ್ರೀತಿ ತೋರಿಸಿ ಇನ್ನೊಂದ್ ಮಗಳ ಮೇಲೆ ಪ್ರೀತಿ ತೋರ್ಸದೆ ಹೋಗೋದು ತಪ್ಪು ಕಣ್ರಿ. ಒಂದು ಮಗಳನ್ನು ಕಪ್ಪಾಗಿ ಇನ್ನೊಂದು ಮಗಳನ್ನು ಬಿಳಿಯಾಗಿ ಹುಟ್ಸಿದ್ದು ನಿನ್ನ ತಪ್ಪು. ನನಗೆ ಕಪ್ಪಾಗಿರುವವರನ್ನು ಕಂಡ್ರೆ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ವಾ? ಅವಳು ಕಪ್ಪಾಗಿದ್ದಾಳೆ ಅಂತ ಅವಳನ್ನ ದೂರ ಮಾಡ್ಲಿಕ್ಕೆ ಅವಳೇನು ಬೇರೆಯವಳ? ನಮ್ಮ ಮಗಳಲ್ವಾ? ಇಲ್ಲ, ಅವಳು ನನ್ನ ಮಗಳಲ್ಲ. ಹೀಗೆ ಇಬ್ಬರು ಜಗಳವಾಡುತ್ತಾನೇ ಇದ್ರು. ನೀವು ಏನ್ ಹೇಳಿದ್ರೂ ಸರಿ, ಇಬ್ಬರನ್ನು ಸಮಾನವಾಗಿ ನೋಡ್ಬೇಕು. ನನ್ನಿಂದ ಅದು ಸಾಧ್ಯವಿಲ್ಲ. ಬೇಕಾದ್ರೆ ಬಿಳಿಯಾಗಿರುವ ನನ್ನ ಚಿಕ್ಕ ಮಗಳನ್ನು ಎತ್ಕೊಂಡು ಹೋಗ್ತೀನಿ, ಆದ್ರೆ ಕಪ್ಪಾಗಿರುವ ಇವಳ ಜೊತೆ ನಾನಿರೋದಿಲ್ಲ. ಯಶೋಧನಿಗೆ ತುಂಬಾನೇ ಬೇಜಾರಾಗಿ ಕಪ್ಪಾಗಿರುವ ಹಾಸಿನಿಯನ್ನು ಎತ್ಕೊಂಡು ಮನೆ ಬಿಟ್ಟು ಹೊರಗೆ ಬಂದು ಅವಳನ್ನು ಇಷ್ಟು ದೊಡ್ಡವಳನ್ನಾಗಿ ಬೆಳೆಸಿದ್ದಾರೆ. ಹಾಸಿನಿ ಕಾಲೇಜಿಗೆ ಬಂದು ತನ್ನ ಕ್ಲಾಸ್ ರೂಮಲ್ಲಿ ಬೆಂಚ್ ಮೇಲೆ ಕೂತಿದ್ಲು. ಆಗ ಬೆಂಚಲ್ಲಿ ವೆಣ್ಣಿಲಾ ಎನ್ನುವ ಹುಡುಗಿ ಕೂಡ ಕೂತಿದ್ಲು. ವೆಣ್ಣಿಲಾ ನೋಡ್ಲಿಕ್ಕೆ ತುಂಬಾ ಬಿಳಿಯಾಗಿದ್ಲು. ವೆಣ್ಣಿಲಾ ಹಾಸಿನಿಯನ್ನು ನೋಡಿ, ಏಯ್, ಯಾರ್ ನೀನು? ನನ್ ಪಕ್ಕ ಬಂದು ಕೂತಿದೀಯಾ? ಬೇಕಾದ್ರೆ ಹೋಗಿ ಹಿಂದೆ ಬೆಂಚಲ್ಲಿ ಕೂತ್ಕೋ ಹೋಗು. ಹೀಗೆ ತುಂಬಾ ರೂಢಾಗಿ ಮಾತಾಡಿದ್ಲು. ಅವಳ ಮಾತು ಕೇಳಿ ಹಾಸಿನಿಗೆ ತುಂಬಾನೇ ಕೋಪ ಬಂತು. ನನ್ನ ಇಲ್ಲಿ ಕೂತ್ಕೋಬೇಡ ಅಂತ ಹೇಳಲಿಕ್ಕೆ ನೀನ್ ಯಾರು? ನಾನು ಇಲ್ಲೇ ಕೂತ್ಕೊಳ್ಳೋದು. ಏನು, ನಿನ್ ಮುಖನ ಒಂದ್ಸಲ ಆದ್ರೂ ಕನ್ನಡಿಯಲ್ಲಿ ನೋಡ್ಕೊಂಡಿದ್ದೀಯಾ? ನಿನ್ ಮುಖ ಇರೋ ಲಕ್ಷಣಕ್ಕೆ ನನ್ ಪಕ್ಕ ನೀನು ಕೂತ್ಕೊಳ್ಬೋದಾ? ಯಾವಾಗ ನೋಡಿದ್ರೆ ಹೀಗೆ ಹಳೆ ಬಟ್ಟೆ ಹಾಕೊಂಡು ಹಳೆ ಪುಸ್ತಕವನ್ನಿಟ್ಕೊಂಡು ನಮ್ಮಂತ ಶ್ರೀಮಂತರಿರುವ ಈ ಕಾಲೇಜಿಗೆ ಬರ್ತೀಯಾ? ನಾನ್ ಯೋಚನೆ ಮಾಡಿದ್ರೆ ನೀನು ಈ ಕಾಲೇಜಿಂದ ಎತ್ಬಿಡ್ತೀನಿ ನೋಡು. ಹೌದಾ, ಎಲ್ಲಿ ಮಾಡಿ ತೋರ್ಸು ನೋಡೋಣ. ಆ ಮಾತನ್ನು ಕೇಳಿ ವೆಣ್ಣಿಲನಿಗೆ ತುಂಬಾ ಕೋಪ ಬಂತು. ಆ ಕೋಪದಿಂದಾನೇ ವೆಣ್ಣಿಲ ಕ್ಲಾಸ್ ರೂಮಿಂದ ಮನೆಗೆ ಬಂದ್ಬಿಟ್ಲು. ಮನೆಯಲ್ಲಿ ಯಶೋಧನ ಗಂಡ ಇದ್ದ. ವೆಣ್ಣಿಲ ಬೇರೆ ಯಾರೂ ಅಲ್ಲ, ಯಶೋಧನ ಚಿಕ್ಕ ಮಗಳು. ಏನ್ ವೆಣ್ಣಿಲ, ಅಷ್ಟು ಬೇಗ ಮನೆಗ್ ಬಂದ್ಬಿಟ್ಟೆ? ಕಾಲೇಜು ಅಷ್ಟು ಬೇಗ ಮುಗ್ದೋಯ್ತಾ?
ಇಲ್ಲಪ್ಪ, ನಾನು ಕಾಲೇಜಿಗೆ ಹೋದ ತಕ್ಷಣ ಒಂದು ಕಪ್ಪು ಬೆಕ್ಕಿನ ಹಾಗೆ ಒಬ್ಳು ನನ್ನ ಎದುರಿಗೆ ಬಂದ್ಬಿಟ್ಲು. ಅವಳಿರೋ ಕಾಲೇಜಿಗೆ ನಾನು ಇನ್ಮುಂದೆ ಹೋಗೋದಿಲ್ಲಪ್ಪ. ಹೀಗೆ ಹಾಸಿನಿ ಮೇಲೆ ಇಲ್ಲದಿರುವ ಮಾತನ್ನೆಲ್ಲ ಹೇಳಿದ್ಲು. ಅಷ್ಟೇ ತಾನೇ, ಆ ಹುಡುಗಿನ ಕಾಲೇಜಿಂದ ಹೊರಗೆ ಹಾಕೋಣ. ಹೀಗೆ ವೆಣ್ಣಿಲನ ತಂದೆಯಾದ ಶ್ರೀನಿವಾಸ್ ಆ ಕಾಲೇಜಿನ ಪ್ರಿನ್ಸಿಪಲಿಗೆ ಕಾಲ್ ಮಾಡ್ದ. ನಾನು ಬಿಸ್ನೆಸ್ ಮ್ಯಾನ್ ಶ್ರೀನಿವಾಸ್ ಮಾತಾಡ್ತಿರೋದು. ನಿಮ್ಮ ಕಾಲೇಜಲ್ಲಿ ಓದ್ತಾ ಇರುವ ಹಾಸಿನಿಯನ್ನು ನಾಳೆಯಿಂದ ಕಾಲೇಜಿಗೆ ಸೇರಿಸಬಾರ್ದು. ಹಲೋ ಸರ್, ನೀವು ನಮ್ಮ ಕಾಲೇಜಿಗೆ ತುಂಬಾ ಸಹಾಯ ಮಾಡಿದ್ದೀರಾ. ಆದ್ರೆ ಹಾಸಿನಿ ಎನ್ನುವ ಹುಡುಗಿ ತುಂಬಾ ಒಳ್ಳೆಯವಳು, ತುಂಬಾ ಚೆನ್ನಾಗಿ ಓದ್ತಾ ಇದ್ದಾಳೆ. ಅವಳಿಂದ ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ಬರ್ತಿದೆ. ಅದೇನ್ರಿ ಅದು, ಹಣ ಕೊಟ್ರೆ ಹೆಸರು ತಾನಾಗಿಯೇ ಬರುತ್ತೆ, ಕಳ್ಸ್ಬಿಡಿ ಅವಳನ್ನ. ಹೀಗೆ ಶ್ರೀನಿವಾಸ್ ಅವನ ಬಳಿ ಇರುವ ಹಣದ ದುರಂಕಾರದಿಂದ ಹೇಳ್ದ. ಹೀಗೆ ಮರುದಿನನೇ ಹಾಸಿನಿನ ಕಾಲೇಜೊಳಗೆಯಿಂದ ಹೊರಗಡೆ ಕಳ್ಸ್ಬಿಟ್ರು. ಅದೇ ಸಮಯಕ್ಕೆ ವೆಣ್ಣಿಲಾ ಕಾರಿನಲ್ಲಿ ಬಂದ್ಲು. ಅವಳು ಹಾಸಿನಿಯನ್ನು ನೋಡಿ ತುಂಬಾ ಸಂತೋಷದಿಂದ ಅವಳ ಬಳಿ ಹೋಗಿ, ನೀನು ನನ್ನ ಪಕ್ಕದಲ್ಲಿ ಮಾತ್ರ ಅಲ್ಲ, ನಾನಿರುವ ಕಾಲೇಜಲ್ಲಿ ಕೂಡ ಇರಬಾರ್ದು ಅಂತಾನೆ ನಿನ್ನ ಈ ಪರಿಸ್ಥಿತಿಗೆ ನಾನ್ ತಂದಿರೋದು. ಇಲ್ ನೋಡು, ನನ್ನ ಹತ್ರನೇ ಇಟ್ಕೋತೀಯಾ? ತಗೋ ಈ 100 ರೂಪಾಯಿನ ಇಟ್ಕೊಂಡು ಮನೆಗೆ ಹೋಗು. ಮನೆಗೋಗ್ಲಿಕ್ಕೆ ದುಡ್ಡು ಇದೆಯೋ ಇಲ್ವೋ. ಹೀಗೆ 100 ರೂಪಾಯಿನ ಕೈಯಲ್ಲಿ ಕೊಟ್ಟು ಹೋದ್ಲು. ಹಾಸಿನಿಗೆ ತುಂಬಾ ದುಃಖ ಆಗಿ ಅಳುತ್ತಾ ಮನೆಗೆ ಹೋದ್ಲು. ಅದನ್ನು ನೋಡಿದ ತಾಯಿ ಯಶೋಧ, ಅಮ್ಮ ಹಾಸಿನಿ, ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ, ಏನ್ ನಡೀತು? ಹೀಗೆ ಹಾಸಿನಿ ಜೊತೆ ಕೇಳಿದಾಗ ಹಾಸಿನಿ ನಡೆದ ವಿಚಾರವನ್ನು ಹೇಳಿದ್ಲು. ಏನು, ಇನ್ನೊಂದು ಹುಡುಗಿಗೋಸ್ಕರ ನಿನ್ನ ಕಾಲೇಜಿಗೆ ಬರ್ಬೇಡ ಅಂತ ಹೇಳಿದ್ರಾ? ಬಾ, ನಾನೇ ಕೇಳ್ತೀನಿ. ಹೀಗೆ ಯಶೋಧ ಹಾಸಿನಿನ ಕರ್ಕೊಂಡು ಕಾಲೇಜಿಗೆ ಬಂದ್ಲು. ಕಾಲೇಜಿನ ಪ್ರಿನ್ಸಿಪಲ್ ನಡೆದ ವಿಚಾರವನ್ನು ಯಶೋಧನಿಗೆ ಹೇಳಿ, ನೋಡಿಯಮ್ಮ, ನಿಮ್ಮ ಮಗಳು ಶ್ರೀಮಂತರ ಮಗಳ ಜೊತೆ ಜಗಳವಾಡಿದ್ದಾಳೆ. ಅವ್ರನ್ನ ಎದುರಾಕೊಂಡು ನಮಗೆ ಇಲ್ಲಿ ಕೆಲಸ ಮಾಡಕ್ಕಾಗಲ್ಲ. ಈ ವಿಷಯನ ಇಷ್ಟಕ್ಕೆ ಬಿಟ್ಬಿಡಿ. ಅದೇಗೇರಿ ನಾನ್ ಬಿಡ್ಲಿಕ್ಕಾಗುತ್ತೆ? ನನ್ನ ಮಗಳು ಕಪ್ಪಾಗಿದ್ದಾಳೆ ಅಂತ ಪಕ್ಕ ಕೂರ್ಬೇಡ ಅಂತ ಅವಳು ಹೇಳ್ತಾಳ? ಹಣ ಇದೆ ಅಂತ ಈಗೆಲ್ಲ ಆಡದ? ಅವಳನ್ನ ನಾನು ನೋಡ್ಬೇಕು. ಹಾಗೆ ಹೇಳಿ ಯಶೋಧ ನೇರವಾಗಿ ವೆಣ್ಣಿಲನ ಬಳಿ ಹೋದ್ಲು. ನೀನೇನಾ ಆ ಹಣ ಇರುವ ದುರಂಕಾರಿ? ಹೌದು, ನಾನೇ. ಏನೇ ಹಾಸಿನಿ, ಚಿಕ್ಕ ಮಕ್ಕಳ ಹಾಗೆ ತಾಯಿನ ಕರ್ಕೊಂಬಂದಿದೀಯಾ? ನಾನಿವಾಗ ಇವರಿಗೆ ಕೂಡ ಹಣ ಕೊಡ್ಬೇಕಾ? ಹೀಗೆ ವೆಣ್ಣಿಲ ಮತ್ತೆ 100 ರೂಪಾಯಿಯನ್ನು ತೆಗೆದು ಯಶೋಧನ ಕೈಯಲ್ಲಿ ಕೊಟ್ಲು. ತಗೊಳ್ಳಿ, ಈ 100 ರೂಪಾಯಿನ ತಗೊಂಡು ಹೊರಗಡೆ ಬಜ್ಜಿ ತಗೊಂಡು ತಿನ್ಕೊಂಡು ಮನೆಗೆ ಹೊರಟೋಗಿ. ಹೀಗೆ ವೆಣ್ಣಿಲ ನಗ್ತಾ ಇದ್ಲು. ವೆಣ್ಣಿಲನ ವರ್ತನೆಯನ್ನು ನೋಡಿ ಯಶೋಧನಿಗೆ ಕೋಪ ಬಂದು ಅವಳ ಕೆನ್ನೆಗೆ ಬಾರ್ಸಿದ್ಲು. ನನ್ನನ್ನೇ ಹೊಡಿತೀಯಾ? ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ಹೀಗೆ ವೆಣ್ಣಿಲ ಮನೆಗೆ ಹೋಗಿ ನಡೆದ ವಿಚಾರವನ್ನು ತನ್ನ ತಂದೆ ಬಳಿ ಹೇಳಿದ್ಲು. ಏನು, ನನ್ನ ಮಗಳನ್ನೇ ಹೊಡೆದ್ಲಾ ಅವಳ್ನಾ? ಹೀಗೆ ಶ್ರೀನಿವಾಸ್ ವೆಣ್ಣಿಲನ ಕರ್ಕೊಂಡು ಕಾರಲ್ಲಿ ಹೋದ. ಆವಾಗ್ಲೇ ಜೋರಾಗಿ ಮಳೆ ಬರಲು ಆರಂಭಿಸಿತು. ಶ್ರೀನಿವಾಸ್ ಕಾಲೇಜಿಗೆ ಹೋಗಿ ಹಾಸಿನಿಯ ಅಡ್ರೆಸ್ ಅನ್ನು ತಿಳಿದುಕೊಂಡು ಮಳೆಯಲ್ಲಿ ಹೊರಟ್ರು. ಯಶೋಧ ಮತ್ತು ಹಾಸಿನಿ ಮನೆಯಲ್ಲಿ ಮಳೆ ಬರ್ತಾ ಇರುವಾಗ ಅಡುಗೆಯನ್ನು ಮಾಡ್ತಾ ಇದ್ರು. ಯಶೋಧ ಮನೆಯೊಳಗೆ ಬಂದ ನೀರನ್ನು ಹೊರಗಡೆ ಎರಚ್ತಿದ್ಲು. ಆವಾಗ್ಲೇ ಕಾರಲ್ಲಿ ವೆಣ್ಣಿಲನ ಕರ್ಕೊಂಡು ಶ್ರೀನಿವಾಸ್ ಬಂದ್ರು. ಶ್ರೀನಿವಾಸ್ ಕೂಡ ಯಶೋಧನ ನೋಡಿ ಏನು ಮಾತನಾಡಲು ಸಾಧ್ಯವಾಗದೆ, ಅಪ್ಪ, ಇವರೇ ಅಪ್ಪ ನನ್ನನ್ನು ಹೊಡೆದಿದ್ದು, ಇವ್ರ ಮನೆನ ಇವಾಗ್ಲೇ ನಾಶ ಮಾಡಿಯಪ್ಪ, ಹೀಗೆ ಕೋಪದಿಂದ ಹೇಳಿದ್ಲು. ಓಹೋ, ಇವಳು ನಿನ್ನ ಮಗಳಾ? ನಿಮಗೆ ಚರ್ಮ ಮಾತ್ರ ಬಿಳಿಯಾಗಿದ್ರೆ ಸಾಕಾ? ನಿಮ್ಮ ಮನ್ಸನ್ನು ಕೂಡ ಬಿಳಿಯಾಗಿ ಇಟ್ಕೋಬೇಕಾಗಿತ್ತು. ನಿನ್ನ ಜೊತೆ ಉಪನ್ಯಾಸ ಕೇಳಕ್ಕೆ ನಾನ್ ಬಂದಿಲ್ಲ. ಸರಿ, ಆ ಮಳೆಯಲ್ಲಿ ನಿಂತು ಮಾತಾಡ್ಲಿಕ್ಕೆ ಮನೆಯೊಳಗೆ ಬಂದ್ ಮಾತಾಡು. ಹೀಗೆ ಯಶೋಧ ಹೇಳಿದಾಗ ಆ ಮಳೆ ನೀರು ಮನೆಯೊಳಗೆ ಬರ್ತಾ ಇರುವುದನ್ನು ನೋಡಿ, ಈ ಗುಡಿಸಲಲ್ಲಿ ಇರ್ಲಿಕ್ಕೂ ಹೊರಗಡೆ ಇರ್ಲಿಕ್ಕೂ ದೊಡ್ಡ ವ್ಯತ್ಯಾಸ ಏನೂ ಇಲ್ಲ, ಎರಡೂ ಒಂದೇ, ಹೀಗೆ ಕೇವಲವಾಗಿ ಮಾತಾಡ್ದ. ಹೀಗೆ ಇದ್ದಕ್ಕಿದ್ದಂಗೆ ಮಳೆ ಪ್ರವಾಹ ಜಾಸ್ತಿಯಾಗಿ ಅಣೆಕಟ್ಟೆಲ್ಲ ಒಡೆದು ಹೋಗಿ ಊರೊಳಗೆ ಪ್ರವಾಹ ಬಂತು. ಹೀಗೆ ಊರೆಲ್ಲ ನೀರಿನಿಂದ ತುಂಬಿ ಹೋಗಿತ್ತು. ಯಶೋಧ ಎಲ್ಲರನ್ನೂ ಅಲ್ಲಿರುವ ಬೆಟ್ಟದ ಸ್ಥಳಕ್ಕೆ ಕರ್ಕೊಂಡೋದ್ಲು. ಚೀಚಿ, ಈ ಮುಖನ ನೋಡ್ಬೇಕಂದ್ರೇನೆ ದರಿದ್ರ ಬಂದ್ಬಿಡುತ್ತೆ, ಹೀಗೆ ಕೇವಲವಾಗಿ ಹೇಳಿದ ಶ್ರೀನಿವಾಸ್. ಇದನ್ನು ನೋಡಿದ ಹಾಸಿನಿ ವೆಣ್ಣಿಲನಿಗೆ ಏನೂ ಅರ್ಥವಾಗಲಿಲ್ಲ. 2 ದಿನ ಮಳೆ ಬರ್ತಾನೇ ಇತ್ತು, ನೀರು ಕೂಡ ಬರ್ತಾನೇ ಇತ್ತು. ಅವರಿಗೆ ತಿನ್ಲಿಕ್ಕೆ ಏನೂ ಇರ್ಲಿಲ್ಲ. ಆಗ 3 ಜನ ಬಂದು, ಹಡಗಲ್ಲಿ ಒಬ್ರಿಗೆ ಸ್ಥಳ ಇದೆ, ಯಾರ್ ಬರ್ತೀರಾ? ಆಗ ವೆಣ್ಣಿಲ ತನ್ನ ತಂದೆಯನ್ನು ಕೂಡ ನೋಡದೆ, ನಾನ್ ಬರ್ತೀನಿ, ನಾನ್ ಬರ್ತೀನಿ ಹಾಗೆ ಅಂತ ಹೇಳಿ ಹಡಗತ್ತಿ ಹೋದ್ಲು. ಅದನ್ನು ನೋಡಿದ ಶ್ರೀನಿವಾಸ್ ಆಶ್ಚರ್ಯಪಟ್ಟ. ವೆಣ್ಣಿಲ ಪ್ರಾಣಭಯದಿಂದ ತನ್ನ ತಂದೆಯನ್ನು ಕೂಡ ನೋಡಲಿಲ್ಲ. ಆದರೆ ಹಾಸಿನಿ ತನ್ನ ತಾಯಿಯನ್ನು ತುಂಬಾ ಭದ್ರವಾಗಿ ನೋಡ್ಕೊಂಡ್ಲು. ಇನ್ನೊಂದು ಹಡಗು ಬಂದು ಒಬ್ಬರಿಗೆ ಸ್ಥಳ ಇದೆ ಅಂತ ಹೇಳಿದಾಗ ಹಾಸಿನಿ ಅವಳ ತಾಯಿಯನ್ನು ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿ ತಾಯಿಯನ್ನು ಕಳಿಸಲು ಪ್ರಯತ್ನ ಪಟ್ಲು. ಅದನ್ನು ನೋಡಿದ ಶ್ರೀನಿವಾಸ್, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ, ಕಪ್ಪಾಗಿದ್ದಾಳೆ ಅಂತ ನನ್ನ ದೊಡ್ಡ ಮಗಳನ್ನು ಬಿಟ್ಟು ನನ್ನ ಸಣ್ಣ ಮಗಳನ್ನು ಕರ್ಕೊಂಡೋದೆ. ಆದ್ರೆ ಅವಳು ಇವಾಗ ನನ್ ಬಗ್ಗೆ ಏನೂ ಆಲೋಚನೆ ಮಾಡದೆ ನನ್ನನ್ನು ಬಿಟ್ಟೋಗ್ಬಿಟ್ಲು. ಆದರೆ ಹಾಸಿನಿ ಮಾತ್ರ ಅವಳ ತಾಯಿಯನ್ನು ಎಷ್ಟು ಭದ್ರವಾಗಿ ನೋಡ್ಕೊಳ್ತಿದ್ದಾಳೆ, ಹೀಗೆ ಆಲೋಚನೆ ಮಾಡ್ದ. ಹೀಗೆ ಸ್ವಲ್ಪ ದಿನದಲ್ಲಿ ಮಳೆ ಕೂಡ ಕಡಿಮೆಯಾಯಿತು. ಅದುವರೆಗೆ ಹಾಸಿನಿನೇ ಅವರಿಬ್ಬರನ್ನು ಭದ್ರವಾಗಿ ನೋಡ್ಕೊಂಡ್ಲು. ಆಗ ಶ್ರೀನಿವಾಸ್ ತನ್ನ ತಪ್ಪನ್ನು ಒಪ್ಪಿಕೊಂಡು ನಡೆದ ವಿಚಾರವನ್ನು ಹಾಸಿನಿಗೆ ಹೇಳಿ ಕ್ಷಮೆಯನ್ನು ಕೇಳಿದ. ಆನಂತರ ಅವರೆಲ್ಲರೂ ಸೇರಿ ಸಂತೋಷವಾಗಿ ಜೀವನ ಮಾಡಿದ್ರು.
ತುಂಬಾನೇ ಫೇಮಸ್ ಆಗಿರುವ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಅಂಜಲಿ, ಮೇಘನಾ ಅನ್ನುವ ಇಬ್ರು ಟೀಚರ್ಸ್ ಇದ್ರು. ಮೇಘನಾ ಟೀಚರ್ ಯಾವಾಗ್ಲೂ ಮಕ್ಕಳನ್ನ ಬೈಯದೆ, ಕೋಪ ಮಾಡ್ಕೊಳ್ಳದೆ ಅವ್ರಿಗೆ ತಕ್ಕಂಗೆ ಪಾಠ ಹೇಳಿಕೊಡ್ತಿದ್ರು. ಅಂಜಲಿ ಟೀಚರ್ ಮಾತ್ರ ಬೆತ್ತ ತಗೊಂಡೇ ಕ್ಲಾಸ್ ರೂಮ್ಗೆ ಬರ್ತಿದ್ರು, ಕೋಪದಿಂದಾನೇ ಪಾಠ ತೆಗಿತಾ ಇದ್ರು. ಆದ್ರಿಂದ ಮಕ್ಕಳಿಗೆ ಮೇಘನಾ ಟೀಚರ್ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಮೇಘನಾ ಟೀಚರ್ನ ನೋಡಿದ ತಕ್ಷಣ ನಗಡ್ಕೊಂಡೇ ಅವರು ಗುಡ್ ಮಾರ್ನಿಂಗ್ ಹೇಳ್ತಿದ್ರು. ಅದೇ ಅಂಜಲಿ ಟೀಚರ್ನ ನೋಡಿದ್ರೆ ಅವರೆಲ್ಲರೂ ತಲೆ ಬಗ್ಗಿ ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೊಳ್ತಿದ್ರು. ಒಂದಿನ ಇಬ್ರು ಟೀಚರ್ ಲಂಚ್ ಟೈಮಲ್ಲಿ ಈ ರೀತಿ ಮಾತಾಡ್ತಾ ಇದ್ರು.
ಮೇಘನಾ ಟೀಚರ್, ಮಕ್ಳತ್ರ ಅಷ್ಟು ಕ್ಲೋಸ್ ಆಗಿ ದಯವಿಟ್ಟು ಇರಬೇಡಿ. ಹಾಗೆ ಬಿಟ್ರೆ ಅವ್ರ ತಲೆ ಮೇಲೆ ಹತ್ತಿ ಕೂತ್ಕೊಳ್ತಾರೆ. ನನ್ನ ನೋಡಿ ನಿಮಗೆ ಜೆಲಸ್ ಫೀಲ್ ಆಗ್ತಿದ್ಯಾ? ನನಗ್ಯಾಕೆ ಮೇಡಮ್ ಜೆಲಸಿ? ಹಾಗೆ ಏನೂ ಇಲ್ಲ, ನನ್ನದು ಉದ್ದೇಶನೂ ಅದಲ್ಲ. ಗೊತ್ತಿರೋರು ಅಂತ ನಿಮ್ಮ ಹತ್ರ ಹೇಳ್ದೆ ಅಷ್ಟೇ. ಅದನ್ ಬಿಟ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ. ಹಾಗಲ್ಲ ಅಂಜಲಿ ಟೀಚರ್, ಕೋಪದಲ್ಲಿ ಇರೋದು ನನಗೆ ಸ್ವಲ್ಪನೂ ಸೆಟ್ ಆಗಲ್ಲ. ನಾನು ನಗುತ್ತಾ ಎಲ್ಲರನ್ನ ನಗಿಸ್ತಾ ಇರ್ತೀನಿ. ಆ ಥರ ಇರೋದೇ ತುಂಬಾ ಬೆಟರ್ ಮೇಡಮ್. ಅದು ಸ್ಟೂಡೆಂಟ್ಗೂ ನಮಗೂ ಮಧ್ಯದಲ್ಲಿ ಒಂದು ಒಳ್ಳೆ ರಿಲೇಶನ್ಶಿಪ್ ಇರುತ್ತೆ. ನನ್ನ ಲಂಚ್ ಮುಗೀತು ಮೇಡಮ್. ಹಾಗಂತ ಹೇಳಿ ಎದ್ದು ಹೋದ್ರು ಅಂಜಲಿ ಟೀಚರ್. 10th class ಓದ್ತಾ ಇದ್ದ ಶ್ರಾವಣಿ ಸ್ಕೂಲಿಗೆ ಹೋಗದೆ ಒಂದು ಸಿಗ್ನಲ್ ಅಲ್ಲಿ ಗುಲಾಬಿ ಹೂಗಳನ್ನ ಮಾರ್ತಿದ್ಲು. ತಗೊಳ್ಳಿ ಅಣ್ಣ, ಒಂದೊಂದು ಗುಲಾಬಿ ಹೂನು 10 ರೂಪಾಯಿ ಮಾತ್ರ. ಅಕ್ಕ ತಗೊಳ್ಳಿ ಅಕ್ಕ, ಹೂ ತುಂಬಾನೇ ಫ್ರೆಶ್ ಆಗಿದೆ. ಹಾಗೆ ಬರೋರು ಹೋಗೋರ ಹತ್ರ ಹೂ ವ್ಯಾಪಾರ ಮಾಡ್ತಾ ಇದ್ಲು. ಅದು 10th class. Anjali teacher ತುಂಬಾನೇ ಕೋಪದಿಂದ ವಿಷ್ಣು ಹತ್ರ, ಏನೋ ವಿಷ್ಣು, ಅಲ್ಲಿ ನಿಮ್ ತಂದೆ ಪಾಪ ಬಿಸಿಲು ಮಳೆ ಅಂತ ನೋಡ್ದೆ ಅವರು ನಿಂತು ಕೆಲಸ ಮಾಡಿ ಬಜ್ಜಿ ವ್ಯಾಪಾರ ಮಾಡಿ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ನಿನ್ನನ್ನು ಓದಿಸ್ತಾ ಇದ್ದಾರೆ. ಆದ್ರೆ ನೀನು ಇಲ್ಲಿ ಬಂದು ತುಂಟತನ ಮಾಡ್ಕೊಂಡು ಕೂತಿದೀಯ. ಬಿಸಿಯಾಗಿರೋ ಎಣ್ಣೆ ಪಕ್ಕದಲ್ಲಿ ನಿನ್ ಮುಖನ ತಗೊಂಡೋಗಿ ಇಟ್ಕೊಂಡ್ರೆ ಗೊತ್ತಾಗೋದ್ ಕಣ ನಿನಗೆ ನಿಮ್ ತಂದೆ ಪಡೋ ಕಷ್ಟ ಏನು ಅನ್ನೋದು. ಸಾರಿ ಮೇಡಮ್, ಇದೇ ಲಾಸ್ಟ್ ಅಂಡ್ ಫೈನಲ್. ಇನ್ ಯಾವಾಗ್ಲೂ ಈ ರೀತಿ ತುಂಟತನ ಮಾಡಲ್ಲ. ಇನ್ ಮುಂದೆ ಈ ಥರ ಯಾವಾಗ್ಲೂ ಮಾಡಲ್ಲ. ನೀವು ಹೇಳಿದ್ದು ಸರಿನೇ ಮೇಡಮ್. ನನ್ನ ತಂದೆ ನಾನು ಚೆನ್ನಾಗಿ ಓದಬೇಕು ಅನ್ನೋದಕ್ಕೋಸ್ಕರನೇ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್. ಹಾಗಂತ ಹೇಳಿ ಕಣ್ಣೀರು ಒರೆಸ್ಕೊಂಡ. ಅಂಜಲಿ ಟೀಚರ್ ಉದ್ದ ಕೂದಲಿರುವ ಪ್ರಿಯಾನ ನೋಡಿದ್ರು. ತಕ್ಷಣ ಪ್ರಿಯಾ ಎದ್ದು ನಿಂತು ಅವರನ್ನು ನೋಡಿದ್ಲು. ಪ್ರಿಯಾ, ನಿಮ್ಮಮ್ಮ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನಾನು ಹೇಳೋದ್ ಬೇಡ, ನಿನಗೆ ಗೊತ್ತು ಅಲ್ವಾ? ಹೌದ್ ಮೇಡಮ್, ನಮ್ಮಮ್ಮ ಬೀದಿ ಬೀದಿ ಸುತ್ತಿ ಕೂದ್ಲನ್ನ ಕಲೆಕ್ಟ್ ಮಾಡ್ತಾರೆ. ಅದ್ರಲ್ಲೇ ನನ್ನನ್ನು ಅವ್ರು ಸಾಕ್ತಾ ಇರೋದು. ಆದ್ರೆ ನೀನೇನ್ ಮಾಡ್ತಾ ಇದೀಯಾ? ಸ್ಕೂಲಿಗೆ ಬರೋದೇ ನಿನ್ನ ಉದ್ದವಾದ ಜಡೆನ ಮುಂದ್ಗಡೆ ಹಾಕೊಂಡು ಎಲ್ಲರಿಗೂ ತೋರಿಸಿ ಸಂತೋಷ ಪಡಕ್ಕೆ. ಹಾಗಲ್ಲ ಪ್ರಿಯಾ, ಇನ್ನೊಂದ್ಸಲ ಈ ರೀತಿ ಏನಾದ್ರೂ ಸೀನ್ ಹಾಕಿದ್ರೆ ನಿನ್ ಕೂದ್ಲನ್ನ ಕತ್ತರಿಸ್ಬಿಡ್ತೀನಿ ನಾನು. ಹಾಗ್ ಮಾತ್ರ ಮಾಡ್ಬೇಡಿ ಟೀಚರ್. ಇವತ್ತಿಂದ ನಾನ್ ಕೂಡ ಚೆನ್ನಾಗಿ ಓದ್ತೀನಿ, ತುಂಟತನ ಏನೂ ಮಾಡಲ್ಲ. ಬರೀ ಮಾತಲ್ಲಿ ಹೇಳೋದಲ್ಲ, ನೀನು ಅದನ್ನ ಮಾಡಿ ತೋರ್ಸ್ಬೇಕು. ಒಳ್ಳೆ ಮಾರ್ಕ್ ತೆಗೆದು ತೋರ್ಸು, ಅರ್ಥ ಆಯ್ತಾ? ಸರಿ ಕೂತ್ಕೋ. ಹಾಗಂತ ಹೇಳಿದಾಗ ಪ್ರಿಯಾ ಕೂತ್ಕೊಂಡ್ಲು. ತುಳಸಿ ಹಾಗಂತ ಹೇಳಿದಾಗ ತುಳಸಿ ಎದ್ದು ನಿಂತ್ಕೊಂಡ್ಲು. ಹೇಳು ತುಳಸಿ, ಶ್ರಾವಣಿ 3 ದಿನದಿಂದ ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ? ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಟೀಚರ್. ನೀನು ಶ್ರಾವಣಿ ಇಬ್ರು ಒಳ್ಳೆ ಫ್ರೆಂಡ್ಸ್. ನೀವಿಬ್ರು ಒಂದೇ ಕಾಲೋನಿಯಲ್ಲಿ ಇರೋರು. ಅವಳು ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ? ನಿಜಾನೇ ಟೀಚರ್, ಶ್ರಾವಣಿ ನಾನು ಇಬ್ರು ಒಳ್ಳೆ ಫ್ರೆಂಡ್ಸೇ. ಆದ್ರೂ ಕೂಡ ಶ್ರಾವಣಿ ಅವಳ ಬಗ್ಗೆ ಏನು ನನ್ನ ಹತ್ರ ಹೇಳಲ್ಲ. ಅವಳ ಬಗ್ಗೆ ನನಗೇನು ಗೊತ್ತಿಲ್ಲ ಟೀಚರ್. ಹಾಗೆ ತುಳಸಿ ಹೇಳ್ತಾ ಇದ್ದಾಗ ಪ್ಯೂನ್ ಕಿಶೋರ್ ಸರ್ಕ್ಯುಲರ್ ತಗೊಂಡ್ ಬಂದ. ಅಂಜಲಿ ಟೀಚರ್ ಅದನ್ನ ಓದಿ, ಡಿಯರ್ ಸ್ಟೂಡೆಂಟ್ಸ್, ನಾಳೆ ಟೀಚರ್ಸ್ ಡೇ ಫಂಕ್ಷನ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವ ಟೀಚರ್ ತುಂಬಾ ಇಷ್ಟನೋ ಅವ್ರ ಬಗ್ಗೆ ಸ್ಟೇಜಲ್ಲಿ ನಿಂತು ಮಾತಾಡ್ಬೇಕಂತೆ. ಯಾರು ಮಾತಾಡ್ತೀರೋ ಆಮೇಲೆ ಹೋಗಿ ಹೆಸರು ಕೊಟ್ಕೊಳ್ಳಿ. ಹಾಗೆ ಹೇಳಿ ಅಂಜಲಿ ಟೀಚರ್ ಸರ್ಕ್ಯುಲರ್ ಕೊಟ್ರು. ತಗೊಂಡು ಪ್ಯೂನ್ ಅಲ್ಲಿಂದ ಹೋದ್ರು. ಅಂಜಲಿ ಟೀಚರ್ ಕ್ಲಾಸ್ ತೆಗಿತಾ ಇದ್ರು. ಸ್ಟೂಡೆಂಟ್ಸ್ ಎಲ್ಲ ಗಮನ ಇಟ್ಟು ಕೇಳ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಸಂಜೆನೂ ಆಯ್ತು. ಮೆಲ್ಲೆ ಮಳೆ ಬರ್ತಾ ಇರೋದ್ರಿಂದ ಅಂಜಲಿ ಟೀಚರ್ ಅವ್ರ ಕೈಯಲ್ಲಿರುವ ಛತ್ರಿನ ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ದಾಗ ದಾರಿಯಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದ ರಾಧಮ್ಮನನ್ನ ನೋಡಿದ್ರು. ಇವರು 10th class ಓದ್ತಾ ಇರುವ ಶ್ರಾವಣಿಯ ತಾಯಿ ತಾನೆ? ಸರಿಯಾದ ಸಮಯಕ್ಕೆ ಸಿಕ್ಕಿದ್ದಾರೆ. ಶ್ರಾವಣಿ ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋದನ್ನ ವಿಚಾರಿಸ್ಬೇಕು. ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಯಾರೂ ಉತ್ತರನೇ ಕೊಡ್ತಾ ಇಲ್ಲ. ಹೋಗಿ ಇವ್ರ ಹತ್ರನೇ ಕೇಳ್ತೀನಿ ಹಾಗೆ ಅಂದ್ಕೊಂಡು ರಾಧಮ್ಮನ ಗಾಡಿ ಹತ್ರ ಬಂದ್ರು ಅಂಜಲಿ ಟೀಚರ್. ಅಂಜಲಿ ಟೀಚರ್ನ ಅವರು ಗುರ್ತಿಡ್ದು, ಬನ್ನಿ ಟೀಚರ್, ಹೇಗಿದ್ದೀರಾ? ಹೇಳಿ ಟೀಚರ್, ಏನ್ ತರಕಾರಿ ಬೇಕು ನಿಮ್ಗೆ? ನನಗೆ ಯಾವುದೇ ತರಕಾರಿ ಬೇಡ ರಾಧಮ್ಮ. ಹೌದು, ನಿಮ್ ಮಗಳು ಶ್ರಾವಣಿ 3 ದಿನದಿಂದ ಸ್ಕೂಲಿಗೆ ಬರ್ಲೇ ಇಲ್ಲ. ಯಾಕೆ? ಅವಳು ಏನ್ ಮಾಡ್ತಾ ಇದ್ದಾಳೆ? ಇವಾಗ ಅವಳು 10th class ಓದ್ತಾ ಇದ್ದಾಳೆ. ಕ್ಲಾಸ್ ಮಿಸ್ ಆದ್ರೆ ಆಮೇಲೆ ಫೇಲ್ ಆದ್ರೆ ಕಷ್ಟ ಅಲ್ವಾ? ಹಾಗೆ ಅಂಜಲಿ ಟೀಚರ್ ಹೇಳಿದ್ದನ್ನ ಕೇಳಿ ರಾಧಮ್ಮ ತುಂಬಾ ಆಶ್ಚರ್ಯದಿಂದ, ಏನ್ ಹೇಳ್ತಾ ಇದ್ದೀರಾ ಮೇಡಮ್? ನನ್ ಮಗಳು ಶ್ರಾವಣಿ ಸ್ಕೂಲಿಗೆ ಬಂದು 3 ದಿನ ಆಯ್ತಾ? ಇಲ್ಲ ಮೇಡಮ್, ನನ್ ಮಗಳನ್ನ ನೀವು ಸರಿಯಾಗಿ ನೋಡಿಲ್ಲ ಅಂತ ಕಾಣಿಸ್ತಾ ಇದೆ. ಪ್ರತಿದಿನ ಬೆಳಿಗ್ಗೆನೆ ಎದ್ದು ಸ್ಕೂಲಿಗೆ ಹೋಗ್ತೀನಮ್ಮ ಅಂತ ಹೇಳಿ ಅವಳು ಹೊರಟು ಹೋಗ್ತಾ ಇದ್ದಾಳೆ. ಹಾಗಾದ್ರೆ ಸ್ಕೂಲಿಗೆ ಬರ್ದೆ ಅವಳು ಎಲ್ಲಿ ಹೋಗ್ತಾ ಇದ್ದಾಳೆ ರಾಧಮ್ಮ? ನನ್ನ ಹತ್ರ ಹೇಳಿದಿರಲ್ಲ ನೀವು, ಮನೆಗೋಗಿ ವಿಷಯ ಏನು ಅಂತ ತಿಳ್ಕೊಳ್ತೀನಿ. ನಾಳೆಯಿಂದ ನಾನೇ ಸ್ಕೂಲ್ ತನಕ ಬಂದು ಅವಳನ್ನ ಸ್ಕೂಲಲ್ಲಿ ಬಿಟ್ಬಿಟ್ಟು ಆಮೇಲೆ ಬರ್ತೀನಿ. ಮೊದಲು ಅವಳಿಗೆ ಎರಡು ಹಾಕಿ ಯಾಕೆ 3 ದಿನ ಸ್ಕೂಲಿಗೆ ಹೋಗಿಲ್ಲ ಅಂತ ಸ್ವಲ್ಪ ವಿಚಾರಿಸಿ. ಹಾಗೆ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಮೇಘ್ನಾ ಟೀಚರ್ ಬಂದ್ರು. ತಪ್ಪು ರಾಧಮ್ಮ, ಮಕ್ಕಳನ್ನ ಆ ರೀತಿ ಹೊಡಿಬಾರ್ದು. ಹಾಗೆ ಹೊಡೆದ್ರೆ ಆಮೇಲೆ ಪುನಃ ಅವರಿಗೆ ಅಹಂಕಾರ ಜಾಸ್ತಿ ಆಗುತ್ತೆ, ನಮ್ಮ ಮಾತು ಕೇಳಲ್ಲ. ಅವಳು ಚಿಕ್ಕ ಹುಡುಗಿ, ಹುಡುಗಿ ಬೇರೆ, ಆದ್ರಿಂದ ಸ್ವಲ್ಪ ಪ್ರೀತಿಯಿಂದ ಅವಳತ್ರ ಹೋಗಿ ಕೇಳಿ ನೀವು. ಮೇಘನಾ ಟೀಚರ್ ನಮಸ್ತೆ, ನೀವು ಹೇಳಿದ್ ಕೂಡ ನಿಜಾನೇ ಟೀಚರ್, ನಾನು ಪ್ರೀತಿಯಿಂದಾನೇ ಕೇಳ್ತೀನಿ ಹಾಗಂತ ಹೇಳಿದಾಗ ಅಂಜಲಿ ಟೀಚರ್ ಕೋಪದಿಂದ ಅಲ್ಲಿಂದ ಹೋಗ್ಬಿಟ್ರು. ಮೇಘನಾ ಟೀಚರ್ ರಾಧಮ್ಮ ಇಬ್ರು ಮಾತಾಡ್ಕೊಂಡೇ ಮುಂದೆ ಹೋಗ್ತಾ ಇದ್ರು. ಮರುದಿನ ಟೀಚರ್ಸ್ ಡೇ ಅನ್ನೋದ್ರಿಂದ ಸ್ಟೇಜಲ್ಲಿ ಒಂದು ಟೆಂಟ್ನ ಹಾಕಿದ್ರು. ಸ್ಟೇಜಲ್ಲಿ ಅಂಜಲಿ ಟೀಚರ್ ಮೇಘನಾ ಟೀಚರ್ ಜೊತೆ ಉಳಿದ ಟೀಚರ್ಸ್ ಎಲ್ರೂ ಕೂಡ ಕೂತ್ಕೊಂಡಿದ್ರು. ಮಕ್ಳು ಎಲ್ರೂ ಸ್ಟೇಜಿಗೆ ಬಂದು ಅವ್ರಿಗೆ ಇಷ್ಟವಾದ ಗುಲಾಬಿ ಹೂವನ್ನ ಕೊಟ್ಟು ಹ್ಯಾಪಿ ಟೀಚರ್ಸ್ ಡೇ ಅಂತ ಮೇಘನಾ ಟೀಚರ್ ಹತ್ರ ಹೇಳಿದ್ರು. ಅದನ್ನ ನೋಡಿ ಅಂಜಲಿ ಟೀಚರ್ಗೆ ಕೋಪ ಬಂತು. ನನಗ್ ಕೋಪ ಜಾಸ್ತಿ, ಮಕ್ಳತ್ರ ಯಾವಾಗ್ಲೂ ಕೋಪದಿಂದ ಮಾತಾಡ್ತೀನಿ, ಕೋಪದಿಂದಾನೇ ಪಾಠನೂ ತೆಗಿತೀನಿ. ಅದಕ್ಕೆ ಅವ್ರು ಯಾರಿಗೂ ನನ್ನ ಕಂಡ್ರೆ ಇಷ್ಟ ಇಲ್ಲ. ಅದಕ್ಕೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಯಾರೂ ಹೇಳ್ತಿಲ್ಲ.
ಹಾಗೆ ಯೋಚನೆ ಮಾಡ್ತಿದ್ದಾಗ Vishnu, Tulasi, Shravani best teacher memento, ಗುಲಾಬಿ ಹೂ ಹಾಗೂ ಶಾಲ್ನ ತಗೊಂಡ್ ಬಂದ್ರು. ಟೀಚರ್ ಮೇಘನಾ ಅವರನ್ನ ನೋಡ್ತಾ ಇದ್ರು. ಅಂಜಲಿ ಟೀಚರ್ ಕೂಡ ತುಂಬಾ ಆಶ್ಚರ್ಯದಿಂದ ಶ್ರಾವಣಿನ ನೋಡ್ತಾ ಇದ್ರು. ಟೀಚರ್ಸ್ಗೆ, ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ನಮಸ್ತೆ. ನನಗೂ ವಿಷ್ಣುಗೂ ತುಳಸಿಗೂ ತುಂಬಾನೇ ಇಷ್ಟವಾಗಿರೋ ಟೀಚರ್ ಬೇರೆ ಯಾರೂ ಅಲ್ಲ, ಅಂಜಲಿ ಟೀಚರ್. ಈ ಸಂದರ್ಭದಲ್ಲಿ ನಾವು ಎಲ್ರೂ ಸೇರಿ ಅಂಜಲಿ ಟೀಚರ್ಗೆ ಬೆಸ್ಟ್ ಟೀಚರ್ ಅನ್ನುವ ಈ ಮೊಮೆಂಟೋನ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಂತ ಹೇಳಿದಾಗ ಅಂಜಲಿ ಟೀಚರ್ ತುಂಬಾ ಶಾಕಿಂಗ್ ಆಗಿ ನೋಡ್ತಾ ಇದ್ರು. ಸ್ಟೂಡೆಂಟ್ ಎಲ್ರೂ ಸೇರಿ ಅವರಿಗೆ ಗುಲಾಬಿ ಹೂವು, ಮೊಮೆಂಟೋ ಹಾಗೂ ಶಾಲ್ನ ತಗೊಂಡ್ ಬಂದು ಅವ್ರ ಕೈಯಲ್ಲಿ ಕೊಟ್ರು. ಟೀಚರ್ಸ್ ಡೇ ಸಂದರ್ಭದಲ್ಲಿ ನಮ್ಮ ಅಂಜಲಿ ಟೀಚರ್ಗೆ ಬೆಸ್ಟ್ ಟೀಚರ್ ಮೊಮೆಂಟೋ ಕೊಡೋದ್ರಲ್ಲಿ ನಾವೆಷ್ಟೋ ಸಂತೋಷ ಪಡ್ತಿದೀವಿ. ನನಗ್ ಗೊತ್ತು, ಯಾವಾಗ್ಲೂ ಅಂಜಲಿ ಟೀಚರ್ ಕೋಪದಿಂದಾನೇ ಇರ್ತಾರೆ, ಕೋಪದಿಂದಾನೇ ನಮಗೆ ಪಾಠನೂ ತೆಗಿತಾರೆ. ಆದ್ರೆ ಆ ಕೋಪದ ಹಿಂದ್ಗಡೆ ಅವರ ಒಳ್ಳೆ ಮನಸ್ಸು ಇದೆ. ಎಷ್ಟೋ ಅನಾಥ ಮಕ್ಕಳಿಗೆ ಅವರು ಸಹಾಯ ಮಾಡಿ ಅವರನ್ನೆಲ್ಲ ಓದಿಸ್ತಾ ಇದ್ದಾರೆ. ಈ ವಿಷಯ ತಿಳ್ಕೊಂಡು ನಾನು, ತುಳಸಿ, ವಿಷ್ಣು ಮೂರ್ ಜನನು ಆ ಆಶ್ರಮ ಎಲ್ಲಿದೆ ಅಂತ ಹುಡ್ಕೊಂಡು ಹೋದ್ವಿ. ಅಲ್ಲಿ ಇದ್ದವರು ಅಂಜಲಿ ಟೀಚರ್ ಬಗ್ಗೆ ಎಲ್ಲಾನು ಹೇಳಿದ್ರು. ಆವಾಗ ನಾವು ಒಂದು ನಿರ್ಧಾರ ಮಾಡಿದ್ವಿ, ಟೀಚರ್ಸ್ ಡೇ ದಿನ ಅಂಜಲಿ ಟೀಚರ್ಗೆ ಇದೆಲ್ಲ ಕೊಟ್ಟು ಅವರನ್ನ ಸತ್ಕಾರ ಮಾಡ್ಲೇಬೇಕು ಅಂತ. ಹಾಗೆ ಅವರು ಮಾತಾಡ್ದನ್ನ ಅಂಜಲಿ ಟೀಚರ್ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅವ್ರಿಗೆ ಇದೆಲ್ಲ ಕೊಡಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೆ 3 ದಿನದಿಂದ ನಾನು ಸ್ಕೂಲಿಗೆ ಬರದೆ ಗುಲಾಬಿ ಹೂ ವ್ಯಾಪಾರ ಮಾಡ್ತಾ ಇದ್ದೆ. ಆ ಹಣದಲ್ಲಿ ಅವ್ರಿಗೋಸ್ಕರ ನಾವು ಇದನ್ನೆಲ್ಲ ತಗೊಂಡಿದ್ದು. ಹೀಗೆ ಅಂಜಲಿ ಟೀಚರ್ಗೆ ಸತ್ಕಾರ ಮಾಡಿದ್ರಲ್ಲಿ ನಾವು ತುಂಬಾನೇ ಹೆಮ್ಮೆ ಪಡ್ತಾ ಇದ್ದೀವಿ. ಆದ್ರೆ ಇದೆಲ್ಲ ನಿಮಗೆ ಹೇಗ್ ಗೊತ್ತಾಯ್ತು ಶ್ರಾವಣಿ? ತಿಳ್ಕೊಂಡ್ವಿ ಟೀಚರ್. ಕೆಲವು ಟೀಚರ್ಸ್ ಮಕ್ಕಳನ್ನ ಕೆಲ್ಸದವ್ರ ಥರ ನಡೆಸ್ತಾರೆ, ಅವ್ರನ್ನ ತರಕಾರಿ ತಗೊಂಡ್ ಬರೋಕ್ ಹೇಳ್ತಾರೆ, ಕಾಲ್ ಹಿಡಿಯಕ್ ಹೇಳ್ತಾರೆ. ಇನ್ನು ಕೆಲವು ಟೀಚರ್ಸ್ ಹೆಣ್ಮಕ್ಳನ್ನ ತುಂಬಾ ತಪ್ಪಾಗಿನೂ ನೋಡ್ತಾರೆ ಅಲ್ವಾ? ಇವರೆಲ್ಲರೂ ಟೀಚರ್ಸ್ ಅಲ್ಲ ಟೀಚರ್. ಟೀಚರ್ ಅಂದ್ರೆ ಅದು ನಮ್ಮ ಅಂಜಲಿ ಟೀಚರ್, ಟೀಚರ್ ಅಂದ್ರೆ ನಮ್ಮ ಮೇಘನಾ ಟೀಚರ್. ಹೀಗೆ ನಮ್ಮ ಸ್ಕೂಲಲ್ಲಿರುವ ಎಲ್ಲ ಟೀಚರ್ಸ್ ಕೂಡ ಟೀಚರ್ಸ್ ಅಂದ್ರೆ ಹೀಗೇನೆ ಇರಬೇಕು ಅನ್ನುವ ಹೆಸರನ್ನ ಅವರು ಪಡ್ಕೊಂಡಿದ್ದಾರೆ. ಮಕ್ಳೆಲ್ಲರ ಹತ್ರನೂ ಅವ್ರ ತಂದೆ ತಾಯಿ ಪಡೋ ಕಷ್ಟ ಹೇಳಿ ಚೆನ್ನಾಗಿ ಓದ್ಕೊಳ್ಳಿ ಹೇಳ್ತಾ ಇದ್ದಾರೆ. ಅಂತ ಟೀಚರ್ಸ್ ಇರೋ ಸ್ಕೂಲಲ್ಲಿ ಓದ್ಕೊಳ್ಳೋದಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ಹಾಗಂತ ಹೇಳಿದಾಗ ಎಲ್ರೂ ಚಪ್ಪಾಳೆ ತಟ್ಟಿದ್ರು. ಆವಾಗ ಅಂಜಲಿ ಟೀಚರ್ ಎದ್ದು ಬಂದು ಮಾತಾಡಿದ್ರು. ಇಂಥ ಸ್ಟೂಡೆಂಟ್ಸ್ ಇರೋದಕ್ಕೆ ನಾವು ತುಂಬಾನೇ ಸಂತೋಷ ಪಡ್ತಾ ಇದ್ದೀವಿ. ನೀವೆಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ. ನಮ್ಮಂಥ ಟೀಚರ್ಸ್ ಆಶೀರ್ವಾದ ಯಾವಾಗ್ಲೂ ನಿಮಗಿರುತ್ತೆ. ಎಲ್ರೂ ಚೆನ್ನಾಗಿ ಓದ್ಕೊಳ್ಬೇಕು, ಆವಾಗ್ಲೇ ಎಲ್ರೂ ಚೆನ್ನಾಗಿರೋದು. ಹರಿದೋಗಿರುವ ಹಳೆ ಬಟ್ಟೆ ಹಾಕೊಂಡಿದ್ರು ಪರವಾಗಿಲ್ಲ, ಹಣ ಕೊಟ್ಟು ಒಂದು ಒಳ್ಳೆ ಪುಸ್ತಕ ತಗೊಳ್ಬೇಕು ಅಂತ ಹೇಳ್ತಾರೆ. ದೊಡ್ಡವ್ರು ಹಾಗೆ ಹೇಳಿದಕ್ಕೆ ನಿಜವಾಗ್ಲೂ ಒಂದು ಕಾರಣ ಇದೆ. ಮಕ್ಳು ನೀವು ಚೆನ್ನಾಗಿ ಓದ್ಕೊಂಡ್ರೆ ನಿಮ್ಮ ಜೀವನ ಇನ್ ಮುಂದೆ ಚೆನ್ನಾಗಿರುತ್ತೆ ಅನ್ನೋದೇ ಅದಕ್ಕರ್ಥ. ಹಾಗಂತ ಹೇಳಿದಾಗ ಎಲ್ರೂ ಚಪ್ಪಾಳೆ ತಟ್ಟಿದ್ರು. ಹಾಗೆ ಶ್ರಾವಣಿ, ತುಳಸಿ, ವಿಷ್ಣು ಎಲ್ರೂ ಸೇರಿ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರು.